ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಮುಂಬರುವ ಯುಗಾದಿ ಹಬ್ಬಕ್ಕೆ ಎಲ್ಲರಿಗೂ ಆತ್ಮೀಯ ಶುಭ ಹಾರೈಕೆಗಳು. ಮಾವಿನ ಸಿಹಿ, ಬೇವಿನ ಕಹಿ, ಕೋಗಿಲೆಯ ಕೊರಳು, ಹೊಂಗೆಯ ನೆರಳು. ಆಹಾ, ಚೈತ್ರ ಮಾಸದ ವಸಂತ ಋತುವಿನ ಸೊಗಸೇ ಸೊಗಸು. ಸಂಭ್ರಮ ಸಡಗರದಿಂದ ಬರಮಾಡಿಕೊಳ್ಳೋಣ, ಚಂದದಲ್ಲಿ ಖುಷಿಯನ್ನು ಹಂಚೋಣ ಅಂತ ಹೇಳ್ತಾ ಇವತ್ತಿನ ಯುಗಾದಿ ಹಾಡನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ರಚನೆ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು, ರಾಗ ಸಂಯೋಜನೆ ಮತ್ತು ಸುಮಧುರ ಗಾಯನ ಶ್ರೀಮತಿ ಭಾರತಿ ಮಂಜುನಾಥ್, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯಕರು, ಮೈಸೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು.
ಬಂದಿತು ಯುಗದ ಆದಿ, ಹೊಸತನಗಳ ಮೋಡಿ ಮಾಡಿ, ದುಃಖ ದುಗುಡ ದೂರ ಮಾಡಿ, ದುಃಖ ದುಗುಡ ದೂರ ಮಾಡಿ, ಭರವಸೆಗಳ ಮೊತ್ತ ನೀಡಿ, ಭರವಸೆಗಳ ಮೊತ್ತ ನೀಡಿ. ಬಂದಿತು ಆಹಾ ಬಂದಿತು, ಓಹೋ ಬಂದಿತು ಯುಗದ ಆದಿ, ಹೊಸತನಗಳ ಮೋಡಿ ಮಾಡಿ. ಬಂದನು ಋತು ವಸಂತ, ಆ ಚಿಗುರಿನಾಸೆ ಪಲ್ಲವಿಸಿ, ಹೋ ಶಿಶಿರದ ನೋವ ಮರೆಸಿ, ವನರಾಣಿಯನು ನಗಿಸಿ, ವನರಾಣಿಯನು ನಗಿಸಿ. ಬಂದನು ಆಹಾ ಬಂದನು, ಓಹೋ ಬಂದನು ಋತು ವಸಂತ, ಬಂದನು ಋತು ವಸಂತ. ಸ ಸ ಸ ಸನಿದ ನೀ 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 ದ ಪ ಮ ಗ ಗ ಗ ರಿ ರಿ ಸ ರಿ ಸ ಸ. ಬಂದಿತು ಚೈತ್ರ ಮಾಸ, ಆ ಕೋಕಿಲೆಗಳ ಪಂಚಮ ಸ್ವರ, ಆ ಸರಿಸಿ ಹಳೆಯ ನೋವಿನು ಸುರ, ಸರಿಸಿ ಹಳೆಯ ನೋವಿನು ಸುರ, ಬಾನಾಡಿಗಳ ಕಲರವ, ಬಾನಾಡಿಗಳ ಕಲರವ. ಬಂದಿತು ಆಹಾ ಬಂದಿತು, ಓಹೋ ಬಂದಿತು ಚೈತ್ರ ಮಾಸ, ಬಂದಿತು ಚೈತ್ರ ಮಾಸ. ಆ ಓಹೋ ಹೋ ಬಂದನು ಮೇಘರಾಜ ಮಳೆಯ ಹನಿಯ ಸಿಂಪಡಿಸಿ ಬಿರಿದ ನೆಲಕ್ಕೆ ನೀರುಣಿಸಿ ಧರಣಿಯ ಮೊಗ ಅರಳಿಸಿ ಬಂದನು ಆಹಾ ಬಂದನು ಓಹೋ ಬಂದನು ಮೇಘರಾಜ. ಬಂದಿತು ಯುಗಾದಿ, ಬಂದಿತು ಯುಗಾದಿ, ಬೇವು ಬೆಲ್ಲ ಸಂಗಮಿಸಿ, ಬೇವು ಬೆಲ್ಲ ಸಂಗಮಿಸಿ, ಸಿಹಿ ಕಹಿಗಳ ಲೇಪ ಹೊದಿಸಿ, ಸಿಹಿ ಕಹಿಗಳ ಲೇಪ ಹೊದಿಸಿ, ಸಮರಸದ ಭಾವ ತಿಳಿಸಿ, ಸಮರಸದ ಭಾವ ತಿಳಿಸಿ. ಬಂದಿತು ಆಹಾ ಬಂದಿತು ಓಹೋ ಬಂದಿತು ಯುಗಾದಿ, ಬಂದಿತು ಯುಗಾದಿ. ಯುಗಾದಿ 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 ಯುಗಾದಿ.